ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯನ ಕೆಲಸದಿಂದ ತೆಗಿಬೇಕು ಅಂತ ಆದಿ ಮತ್ತೆ ಕನಿಕಾ ಇಬ್ರು ಕೂಡ ಆಫೀಸಿಗೆ ಬಂದ್ರೆ ಅದಕ್ಕೂ ಮುನ್ನೆನೆ ತಾಂಡವ್ ಶ್ರೇಷ್ಠ ಜೊತೆ ಎಂಟ್ರಿ ಕೊಟ್ಟು ಭಾಗ್ಯ ಮೇಲೆ ಕೈ ಮಾಡೋದಕ್ಕೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ಆದೀಶ್ವರ್ ಬಂದು ತಾಂಡವ್ನನ್ನ ತಡೆದಿದ್ದ, ನಾನಿದ್ದೀನಿ ಭಾಗ್ಯ ಅವರ ಆ ಭಾಗ್ಯ ಅವ್ರ ಪರವಾಗಿ, ನೀವು ಏನೂ ಕೂಡ ಮಾಡ್ಕೊಳಕ್ ಆಗೋದಿಲ್ಲ ಅಂದಾಗ ಈ ರೀತಿ ಮಾತಾಡ್ತಿರೋದು ಆದೀಶ್ವರು ಅಥವಾ ಭಾಗ್ಯ ಬುಟ್ಟಿಗೆ ಹಾಕೊಂಡಿರುವ ಆದೀಶ್ವರು ಅಂತ ಕೇಳ್ಬಿಡ್ತಾರೆ. ಇದರಿಂದ ರುಚಿ ಗೆದ್ದಂತ ಆದೀಶ್ವರ ಮಾತು ಹಿಡಿತದಲ್ಲಿರ್ಲಿ, ಆಮೇಲೆ ಇನ್ನೊಬ್ಬ ಆದೀಶ್ವರ್ನ ನೋಡ್ಬೇಕಾಗತ್ತೆ, ಖಂಡಿತ ಅವನು ಹೊರಗಡೆ ಬಂದ್ರೆ ಪರಿಣಾಮ ನೆಟ್ಕಿರುವುದಿಲ್ಲ ಅಂತ ಹೇಳಿ ಆ ತಾಂಡವ್ನನ್ನ ಹೊರದೂಡ್ಬಿಡ್ತಾರೆ. ಇದರಿಂದ ಕೋಪ ಮಾಡ್ಕೊಂಡಂತ ತಾಂಡವ್ ತುಂಬಾ ಸ್ಪೀಡ್ ಆಗಿ ಕಾರನ್ನ ಓಡಿಸ್ಕೊಂಡು ಒಂದು ಕೆರೆ ಹತ್ರ ಹೋಗ್ತಾರೆ. ಈ ಕಡೆ ಏನ್ ಮಾಡ್ತಿದ್ಯಾ ತಾಂಡವ್ ಅಂತ ಶ್ರೇಷ್ಠ ಕೇಳ್ತಿದ್ರೆ ಈ ಕಡೆ ತಾಂಡವ್ ತನ್ನ ಕೋಪನೆಲ್ಲ ಕಲ್ಲನ್ನ ತಗೊಂಡು ನೀರ್ಗೆ ಹಾಕಿ ತೀರಿಸ್ಕೋತಿದ್ದಾರೆ. ಇದರ ನಡುವೆ ಯಾಕೆ ರೀತಿ ಮಾಡ್ತಿದ್ಯಾ ಅಂತ ಹೇಳಿದಾಗ ಏನ್ ಮಾಡ್ತಿದ್ದೀನಿ ಅಂತ ಕೇಳ್ತಿದ್ಯಲ್ಲ, ಏನಾಯ್ತು ಇವತ್ತು ನನ್ನ ಬ್ರದರ್ ಅಂತ ಹೇಳ್ತಿದ್ದವರು ನನ್ನ ಕುತ್ತಿಗೆ ಪಟ್ಟಿಗೆ ಕೈ ಹಾಕಿದ್ರು, ಇದಕ್ಕೆಲ್ಲ ಕಾರಣ ಭಾಗ್ಯ, ಭಾಗ್ಯದಿಂದ ಎಷ್ಟೆಲ್ಲ ಕಳ್ಕೊಂಡು ಅವಮಾನ ಅನುಭವಿಸ್ತಿದ್ದೀನಿ ಅಂದಾಗ ನಮ್ಗೆ ಆಗದೆ ಇರೋರ್ನ ತುಡಿಯೋದ್ರ ಕಡೆ ನೋಡ್ಬೇಕೇ ಹೊರತು ಈ ರೀತಿ ನಡ್ಕೊಳ್ಳೋದಲ್ಲ ತಾಂಡವ, ನೀನ್ ಇಲ್ದೆ ಪ್ರಾಜೆಕ್ಟ್ ನಡೆಯಲ್ವಲ್ಲ ಅಂದಾಗ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಪ್ರಾಜೆಕ್ಟ್ ನಡೆಯೋದಿಲ್ಲ ಅಂತ, ಆದ್ರೆ ಈ ಭಾಗ್ಯ ಪರವಾಗಿ ಆದೀಶ್ವರ್ ಇದ್ದಾರೆ ಅಂತ ಹೇಳಿದ್ರಲ್ಲ ಅದನ್ನ ನನ್ನಿಂದ ಸಹಿಸೋಕಾಗ್ತಿಲ್ಲ ಅಂದಾಗ ನೀನು ಅವ್ರ ಇವ್ರ ಬಗ್ಗೆ ಯೋಚನೆ ಮಾಡೋದಲ್ಲ, ನಿನ್ನ ಶತ್ರುಗಳನ್ನ ಸದೆ ಬಡಿಯೋದ್ರ ಕಡೆ ನೋಡ್ಬೇಕು ಅಂತ ಶ್ರೇಷ್ಠ ಹೇಳಿದೆ. ಅದ್ಯಾರೋ ಪಾರ್ಟ್ನರ್ನ ಭೇಟಿ ಮಾಡ್ಬೇಕು ಅಂದೆಲ್ಲ ನಡಿ ಹೋಗೋಣ ಅಂತ ಹೇಳಿದೆ. ತಾಂಡವನ ಕರೆದುಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ನಾನು ಮಾತಾಡ್ಬೇಕು ಅಂತ ಕೇಳ್ತಿದ್ದಾಳೆ, ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ಆದೀಶ್ವರ ಹತ್ರ. ಬಟ್ ಕನಿಕಾ ನಿನ್ನಂಥವ್ರಿಗೆಲ್ಲ ಈ ಜಾಗ ಸಿಕ್ಕಿದೆ ಹೆಚ್ಚು, ನಿನ್ಗೇನ್ ಮಾತಾಡೋಕೆ ಅವಕಾಶ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಕನಿಕಾ ಹೇಳಿದಾಗ ಈ ಕಡೆ ಭಾಗ್ಯನೇ ಆಲ್ರೆಡಿ ರೆಸಿಗ್ನೇಷನ್ ಅನ್ನ ಕೊಡೋದಕ್ಕೆ ಮುಂದಾಗ್ತಾರೆ. ನಾನು ಮಾತಾಡಬೇಕು ಅನ್ಕೊಂಡಿದ್ದೆ ರೆಸಿಗ್ನೇಷನ್ ಲೆಟರ್ ಅನ್ನ ಕೊಡೋದಕ್ಕೆ ಅಂತ ಅಂತ ಹೇಳಿ ಆದೀಶ್ವರ್ ಕೈಗೆ ರೆಸಿಗ್ನೇಷನ್ ಲೆಟರ್ ಅನ್ನ ಒಪ್ಪಿಸಿ ಕನಿಕಾನ ತರಾಟೆಗೆ ತಗೊಂಡು ಕನಿಕಾನ ಬೆಂಡತ್ತಿ ಬೆವರಿಳಿಸಿ ಅಲ್ಲಿಂದ ಹೊರಡ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.